Mysuru ಸಾಂಸ್ಕೃತಿಕ ನಗರಿ ಅನ್ನೋದಕ್ಕೆ ಎಷ್ಟು ಪ್ರಖ್ಯಾತಿಯನ್ನು ಹೊಂದಿದೆಯೋ ಅದೇ ನಿಟ್ಟಿನಲ್ಲಿ ಮೈಸೂರಿನಲ್ಲಿ ನಡೆಯುವಂಥ ಧಾರ್ಮಿಕ ಆಚರಣೆಗಳಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿದೆ. ಮೈಸೂರಿನ ದಸರಾ ಒಂದು ಸಾಂಸ್ಕೃತಿಕ ಧಾರ್ಮಿಕ ಆಚರಣೆ ಆಗಿದ್ದರೆ, ಅದೇ ನಿಟ್ಟಿನಲ್ಲಿ ನೂರು ವರ್ಷಗಳಿಗೂ ಹೆಚ್ಚು ಇತಿಹಾಸ ಇರುವಂಥ Karaga ಮಹೋತ್ಸವವು ಕೂಡ ಅಷ್ಟೇ ವಿಶೇಷತೆಯನ್ನು ಹೊಂದಿದೆ. ಈ Karaga ಮಹೋತ್ಸವವು ನಾಳೆಯಿಂದ ಶುರುವಾಗಲಿದ್ದು, ಯಾವ ರೀತಿ ನಾಳೆ ಕಾರ್ಯಕ್ರಮಗಳು ನಡೆಯುತ್ತೆ, ಈ ಒಂದು Karaga ಮಹೋತ್ಸವಕ್ಕೆ ಎಷ್ಟು ವರ್ಷಗಳ ಇತಿಹಾಸ ಇದೆ, ಜೊತೆಗೆ ಏನೇನೆಲ್ಲ ಧಾರ್ಮಿಕ ಆಚರಣೆಗಳನ್ನು ಅಂದಿನ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳೋದಕ್ಕೆ ನನ್ನೊಟ್ಟಿಗೆ ಈ ಒಂದು ದೇವಾಲಯದ Karaga ಮಹೋತ್ಸವದ ಒಬ್ಬರು ಮೆಂಬರ್ ಇದ್ದಾರೆ. ಈ ಒಂದು ಆಚರಣೆಯನ್ನು ಹೇ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ತಿಳಿಸ್ಕೊಳ್ಳೋದಕ್ಕೆ ಅವರು ಅವ್ರನ್ನ ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ, ಅವ್ರನ್ನ ಕೇಳೋಣ. ಸರ್, ಮೊದಲನೇದಾಗಿ ನಿಮ್ಮನ್ನೇ ಮಾತಾಡಿಸ್ತೀನಿ. ನೀವು ಹಲವಾರು ವರ್ಷಗಳಿಂದ ಚಿಕ್ಕ ವಯಸ್ಸಿಂದ Karaga ಮಹೋತ್ಸವವನ್ನು ಇದೇ ಒಂದು ಒಂದು ಇಟ್ಟಿಗೆ ಗೂಡಿನಲ್ಲಿ ನೋಡ್ಕೊಂಡು ಬಂದಿದ್ದೀರಾ.
ನಾವು ನಾವು ಇವಾಗ ನಲವತ್ತೈದು ವರ್ಷದಿಂದ ನಾನು ಇಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷಗಳಿಂದ ನಡೀತಾ ಇದೆ ಹೇಗೆ?
ಅಮ್ಮನ ಅಮ್ಮನ ತಾವು ಅಮ್ಮನ ತಾವು ಮಾಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ.
ಹಾಂ, ಅಂದರೆ ಇಲ್ಲಿ ಮೆಂಬರ್ ಆಗ ಹೇಗೆ?
ಯಾವುದೇ ಕೊಂತು ಕೊರೆ ಏನೇ ಆಗಲಿ ಅಣ್ಣ ತಮ್ಮದಿರಂಗೆ ಎಲ್ಲರೂ ಒಂದು ತಾಯಿ ಮಕ್ಕಳ ಥರ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆಗಿನ ಕಾಲದಿಂದಾನೇ ಅದು ದೊಡ್ಡವ್ರು ಮಾಡಿರೋದು, ಅದೇ ಥರ ನಾವು ನಡೆಸ್ಕೊ ಹೋಗ್ತಾ ಇದ್ದೇವೆ. ಅದ್ರ ಜೊತೇಲಿ ಇವಾಗಲೂ ಹೊಸಬರೆಲ್ಲ ಬಂದು ಸೇರ್ಕೊಂಡು ಮಾಡ್ರಪ್ಪ ಅಂತ ನಾವು ಚಾನ್ಸ್ ಕೊಟ್ಟಿದ್ದೀವಿ, ಅವರು ಮಾಡ್ತಾಯಿದ್ದಾರೆ ಜೊತೇಲಿ. ಆಮೇಲೆ ಏನಂದರೆ ನಾವು ಇಲ್ಲಿ ಜಾತಿ ಭೇದ ಏನೂ ಮಾಡಿಲ್ಲ.
ಹ್ಞೂ ಹ್ಞೂ
ಯಾ ಮುಂದುವರಿಬೇಕಾದ್ರೆ ಜಾತಿ ಭೇದ ಮಾಡಬಾರ್ದು. ಯಾವುದೇ ಒಂದು ದೇವಸ್ಥಾನದಲ್ಲಿ ಇಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಜಾತಿ ಭೇದ ಮಾಡಬಾರ್ದು. ಅದು ಒಂದು ಇಲ್ಲಿ ನಡೆದಿದೆ. ಅದೇ ಥರ ದೊಡ್ಡವರು ಏನು ಮಾಡ್ತಾಯಿದ್ದಾರೆ ಅದನ್ನೇ ಮಾಡ್ಕೊಂಬರ್ತಾಯಿದ್ದೀವಿ. ಆಮೇಲೆ ಏನಂದರೆ ಇದರಲ್ಲಿ ನಮ್ಮ ಕರಗದಲ್ಲಿ ಎಲ್ಲ Karaga ನೂರು ವರ್ಷದ ಎಲ್ಲ ನೂರು ಕಡೆ ನಡೀತೈತೆ Karaga.
ಈಗ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಾದ Karaga ನಡೀತದೆ. ಇಲ್ಲಿ ವಿಶೇಷತೆ
ಇಲ್ಲಿ ಏನಂದರೆ Mysuru Karaga ಅಂದರೆ ನಮ್ಮದು ಪ್ರೆಸಿಷನಲ್ಲಿ ಬಂದು ಒಂದು ಎಪ್ಪತ್ತೆಂಬತ್ತು ಕೆ ಜಿ ಭಾರ ಇರ್ತದೆ Karaga.
ಅಂದರೆ ಏನು
ಅದರಲ್ಲಿ ಎತ್ತು ಮಡ್ಗೋನು ಬಿಗಿಯಾಗಿರ್ಬೇಕು, Karaga ಈಸ್ಕೊಳ್ಳೋನು ಬಿಗಿಯಾಗಿರ್ಬೇಕು, ಯಾರೇ ಆಗಲಿ. ಅದನ್ನು ಶಕ್ತಿ ಭಕ್ತಿ ಅನ್ನೋದು ಇರಬೇಕು. ಎಲ್ಲರಿಗೂ ಹಂಗೆ ಹೇಳ್ಕೊಟ್ಟಿದ್ದೀವಿ, ಅದೇ ಥರ ಮಾಡ್ತಾಯಿದ್ದಾರೆ. ಅವ್ರಿಗೆ ಗೊತ್ತಾಗೋಯ್ತದೆ ಅಮ್ಮ ಎಷ್ಟು ಪವರ್ ಇದ್ದಾರೆ ಅಂತ.
ಅಂದರೆ ಇಪ್ಪತ್ತು ಕೆ ಜಿ ಭಾರ ಇರುತ್ತೆ?
ಇಲ್ಲ ಇಲ್ಲ ಇಲ್ಲ, ಎಂಬತ್ತು ಕೆ ಜಿ ಭಾರ ಇರ್ತದೆ.
ಅಂದರೆ
ಮಾ ಮಾರನೇ ದಿವಸ ಹನ್ನೆರಡು ಗಂಟೆಗೆ ಒಂದು ಇಡೀ ತೆಗ್ದು ಕುಂಬಳಕಾಯಿ ಹೊಡಿತೀವಿ. ಆವಾಗ ಹೊಡೆದಾಗ ಇಪ್ಪತ್ತು ಕೆ ಜಿ ಆಗುತ್ತೆ,
ಅಂದರೆ ಅಷ್ಟು ತೂಕ ಇರೋದು ವೆಯ್ಟ್ ಕಮ್ಮಿ ಆಗುತ್ತೆ ಅಂತ.
ಆಗೋಯ್ತದೆ. ಅಲ್ಲಿಗೆ ಪವರ್ ಹೈ ಟೆನ್ಷನ್ ಪವರ್ ಕಮ್ಮಿ ಆಗೋಯ್ತು ಅಂತ ಅಮ್ಮನಿಗೆ ಒಂದು ಇಡೀ ಎಲ್ಲ ಇಡೀ Mysuru ಹನ್ನೆರಡು ಕಿಲೋಮೀಟ್ರು ಹೋಗ್ಬಿಟ್ಟು ಬರುತ್ತೆ. ಅಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಬಂದಮೇಲೆ ಹನ್ನೊಂದು ಹನ್ನೆರಡು ಗಂಟೆಗೆ ನಾವು ಇಡೀ ತೆಗ್ದು ಒಂದು ಕುಂಬಳಕಾಯಿ ಹೊಡಿತೀವಿ. ಆ ತೆಗೆದ್ಮೇಲೆ ಅಲ್ಲಿಗೆ ಇಪ್ಪತ್ತು ಕೆ ಜಿ ಆಗೋಯ್ತದೆ. ಅದೇ ದೇವರು ಇಪ್ಪತ್ತು ಕೆ ಜಿ ಆಗೋಯ್ತದೆ.
ಅಂದರೆ ಸರ್, ಈಗ ಈ ಏನೋ ಒಂದು ಶಕ್ತಿ ಇದ್ರೆ ಮಾತ್ರ ಈ ರೀತಿ ಒಂದು ನಡೆಯೋಕ್ಕೆ ಸಾಧ್ಯ. ಎಂಬತ್ತು ಕೆ ಜಿ ಇರೋದು ಇಪ್ಪತ್ತು ಕೆ ಜಿ ಆಗುತ್ತೆ ಅಂದರೆ
ಅಲ್ಲಿ ಅಮ್ಮಂದು ಪಾವಾಡ ಇದೆ, ಅದರಲ್ಲಿ ನಾವು ಅದನ್ನು ಹೇಳ್ಬಾರ್ದು. ಅಮ್ಮಂದು ಪಾವಾಡ ಇರೋದ್ರಿಂದ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹದಿಂದ, ತಾಯಿ ಮಾರಮ್ಮ ಅನುಗ್ರಹದಿಂದ ನಡೀತೈತೆ. ಯಾವುದೋ ಅಣ್ಣ ತಮ್ಮದಿರಂಗೆ ಎಲ್ಲ ಮಾಡ್ತಾಯಿದ್ದೀವಿ.
ಜೊತೆಗೆ ನನ್ನೊಟ್ಟಿಗೆ ಹರೀಶ್ ಅಂತ ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಈ ಒಂದು Karaga ವಿಶೇಷತೆ ಬಗ್ಗೆ ಅವರು ಹೇಳ್ತಾರೆ, ಏನು ಹೇಳ್ತಾರೆ ಕೇಳೋಣ. ಸರ್, ಮೊದಲನೇದಾಗಿ ಈ Karaga ವಿಶೇಷತೆ Mysuru ಇಗೆ ನೂರ ಒಂದು ವರ್ಷಗಳ ಇತಿಹಾಸ ಇದೆ, ರಾಜ ಮಹಾರಾಜರ ಕಾಲದಿಂದನೂ ನಡೀತಾನೆ ಬಂದಿದೆ. ಅದು ಒಂದು ಪಕ್ಕಕ್ಕಿಟ್ಟರೆ ನಾಳೆ ಇನ್ನೇನು Karaga ಶುರುವಾಗುತ್ತೆ, ಪೂಜೆ ಯಾವ ನಿಟ್ಟಿನಲ್ಲಿ ಶುರುವಾಗುತ್ತೆ ಅಂತ, ಬೆಳಗ್ಗೆ ಆರು ಗಂಟೆಗೆ ಶುರುವಾಗುತ್ತೆ ಅಂತ ಕೇಳ್ಪಟ್ವಿ, ಹೇಗೆ ಎಲ್ಲಿಂದ ಶುರುವಾಗುತ್ತೆ?
ಇದು ಬಂದು Mysuru Karaga ಅಂತ, ಇದು ಯಾವಾಗ ಶುರು ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಪ ಹಲವಾರು ತಲೆಮಾರುಗಳಿಂದ ನಡ್ಕೊಂಡು ಬರ್ತಾ ಇದೆ.
ಹ್ಞೂ
ನೂರ ಒಂದನೇ ವರ್ಷ ಯಾವ ಲೆಕ್ಕ ಅಂದರೆ ನಾವು ನಗರ ಮೆರವಣಿಗೆ ಪ್ರಾರಂಭ ಮಾಡಿ ಅದು ನೂರು ನೂರು ವರ್ಷ ತುಂಬಿದೆ ನೋಡಿ.
ಹಾಂ ಅಂದರೆ ಅದಕ್ಕಿಂತ ಮುಂಚೆ ಹಿಂದಿನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದಾರೆ.
ಹಲವಾರು ತಲೆಮಾರಿಂದ
ನೀವು ಅಧಿಕೃತವಾಗಿ ಮೆರವಣಿಗೆ ಮಾಡಿ ಯಾವಾಗ ಬರ್ತಾ ಇದೆ ಅದು ಮಾತ್ರ ನೂರ ಒಂದು ವರ್ಷ ಆಗಿದೆ ಅನ್ನೋ ಲೆಕ್ಕಾಚಾರ ಇದೆ ಅಷ್ಟೇ.
ಹೌದೌದು, ಇದು ನಗರ ಮೆರವಣಿಗೆ ಅಂತ ಶುರು ಮಾಡಿದ್ರಲ್ಲ, Mysuru ದಾಟಿ ಹೋಗ್ತಾಯಿತ್ತು. ಅದಕ್ಕಿಂತ ಮುಂಚೆ ಇಲ್ಲಿ ಮೊಹಲಾದ ಒಳಗಡೆನೆ ನಡೀತಾ ಇತ್ತು Karaga. ಅದು ಮೂರು ದಿನ ಸೀಮಿತವಾಗಿತ್ತು. ಇಲ್ಲೇ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾಯಿದ್ರು. ಇದು ಇಲ್ಲಿ ಬಂದು ಯಾವುದೋ ಪರ್ಟಿಕ್ಯುಲರ್ ಜಾತಿ ಭಾಷೆ ಅದು ಯಾವುದೋ ಗಡಿ ಇಲ್ಲದೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡುವಂಥ Karaga ಇದು Mysuru Karaga ಅನ್ನೋದು ವಿಶೇಷತೆ.
ಹ್ಞೂ ಹ್ಞೂ ಸರ್, ಮೊದಲನೇದಾಗಿ ಈಗ ಪೂಜೆಯ ಬಗ್ಗೆ ನಾನು ಕೇಳಿದೆ. ನಾಳೆ ಆರು ಗಂಟೆಯಿಂದ ಪೂಜೆ ಶುರುವಾಗುತ್ತೆ ಅನ್ನೋದು ಕೇಳ್ಪಟ್ಟಿದ್ದೀವಿ. ಕಳೆದ ವರ್ಷ ಕೂಡ ನಾವು ಭೇಟಿ ನೀಡಿದಾಗ ನೀವೇ ಮಾಹಿತಿ ನೀಡಿದ್ರಿ ಯಾವ ರೀತಿ ಪೂಜೆಗಳು ನಡೆಯುತ್ತೆ ಅಂತ, ಈ ಹೇಗೆ ಶುರುವಾಗುತ್ತೆ ಪೂಜೆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಅನ್ನೋದೆಲ್ಲ ಗೊತ್ತು.
ಹೌದು, ನಾಳೆ ಬೆಳಗ್ಗೆ ಮ ಪ್ರಥಮವಾಗಿ ನಾವು ಅಭಿಷೇಕ ಮಾಡ್ತೀವಿ. ದೇವರಿಗೆ ಅಭಿಷೇಕ ಮಾಡಿ ಇಲ್ಲೇ ಎಲ್ಲ ದೇವ್ರಿಗೂ ಅಭಿಷೇಕ ಮಾಡಿ ಇಲ್ಲೇ ಕಂಕಣ ಕಟ್ತೀವಿ.
ಅಂದರೆ ಇಲ್ಲೇ ಹಾಂ ಹಾಂ
ಸೊ ಇಲ್ಲಿ ಕಂಕಣ ಕಟ್ಟಾದಮೇಲೆ ಇಲ್ಲಿ ಪಕ್ಕದಲ್ಲಿ ನಮ್ಮ ಮೂಲ ವಿಗ್ರಹ ಇದೆ. ಮೂಲ ವಿಗ್ರಹಕ್ಕೆ ಕಂಕಣ ಕಟ್ಟಾದ್ಮೇಲೆ ರೇಣುಕಾದೇವಿಗೆ ಕಣ್ ಕಂಕಣ ಕಟ್ಟಿ, ಮುನೇಶ್ವರ ಸ್ವಾಮಿಗೆ ಕಂಕಣ ಕಟ್ಟಿ, ಇಲ್ಲಿಂದ ಈ ಸರ್ಕಲಲ್ಲಿ ಜ್ವಾಲಾಮುಖಿ ಸರ್ಕಲಲ್ಲಿ ಇಲ್ಲಿ ನಾಗಲಕ್ಷ್ಮಿ ದೇವಸ್ಥಾನ ಇದೆ, ಅಲ್ಲಿ ಕಂಕಣ ಕಟ್ಟಿ, ಕೆಳಗಿನಕೆರೆಯಲ್ಲಿ ಗಣಪತಿ ದೇವಸ್ಥಾನ ಇದೆ, ಮಹಾಗಣಪತಿ ದೇವಸ್ಥಾನ, ಅಲ್ಲಿ ಕಂಕಣ ಧಾರಣೆ ಮಾಡಿ, ದುರ್ಗಮ್ಮ ದೇವಿಗೆ ಕಂಕಣ ಧಾರಣೆ ಮಾಡಿ, ಅಲ್ಲೊಂದು ಬೇವಿನ ಮರ ಇದೆ, ಅಲ್ಲೊಂದು ಬೇ ಬೇವಿನ ಮರಕ್ಕೆ ಕಂಕಣ ಧಾರಣೆ ಮಾಡಿ ಊರು ಸುತ್ತೂರ ಕಂಕಣ ಕಟ್ಟೋದೇನಕ್ಕೆ ಅಂದರೆ ಒಂದು ಶುಭ ಸಂಕೇತವಾಗಿ ಯಾವುದೋ ಕೆಟ್ಟದ್ದು ಆಗದೆ ಇರಲಿ, ದುಷ್ಟಶಕ್ತಿಗಳಿಂದ ಯಾವುದೋ ತೊಂದರೆ ಆಗದೆ ವಿಗ್ರಹ ಇದು ಬಂದು
ಹ್ಞೂ ಹಾಂ ಹೌದು ಹೌದು ಹ್ಞೂ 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 ಹ್ಞೂ
ಕಾರ್ಯಕ್ರಮ ಸುಸೂತ್ರವಾಗಿ ನಡೀಲಿ ಅನ್ನೋದಕ್ಕೋಸ್ಕರ ಕಂಕಣ ಧಾರಣೆ ಮಾಡಿ, ಅದಾದ ನಂತರ ಇಲ್ಲಿ ವಾಪಸ್ ಬಂದು ಎಂಟು ಗಂಟೆಗೆ ಲ ನಾಗಲಕ್ಷ್ಮಿ ದೇವಸ್ಥಾನದಿಂದ ಒಂದು ಊರು ಸುತ್ತಿ ಜನಗಳು ಹಾಲಿನ ಕೊಡ ತರ್ತಾರೆ.
ಹ್ಞೂ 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 ಹ್ಞೂ
ಮಹಿಳೆಯರಿಂದ ಹಾಲಿನ ಕೊಡ ತಗೊಂಬಂದು ಅವರು ದೇವರಿಗೆ ಅವರೇ ಅಭಿಷೇಕ ಮಾಡ್ತಾರೆ, ಭಕ್ತಾದಿಗಳಿಂದಲೇ ಅಭಿಷೇಕ ನಡೆಯುತ್ತೆ.
ಹ್ಞೂ ಹ್ಞೂ
ಅದು ತುಂಬ ವಿಶೇಷವಾಗಿರುತ್ತೆ. ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನವರೆಗೂ ಸೇರ್ತಾರೆ ನಾಳೆ ಬೆಳಗ್ಗೆ.
ಹ್ಞೂ
ಅದಾದ ನಂತರ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಹಸಿ Karaga ತರ್ತೀವಿ. ಚಾಮುಂಡೇಶ್ವರಿ ದೇವ್ರದ್ದು ಹಸಿ Karaga ತರ್ತೀವಿ.
ಈಗ ಸರ್, ಹಸಿ Karaga ಅಂದರೆ ಈಗ Karaga ಹೊರೋದು ಅಂದ್ರೇ ವಿಶೇಷತೆ ಇರುತ್ತೆ. ಈ ಹಸಿ ಕರಗಕ್ಕೂ ಈ ಕರಗಕ್ಕೂ ಏನು ವ್ಯತ್ಯಾಸ ಇರುತ್ತೆ? ಅಲ್ಲೋಗಿ ತೀರ್ಥ ತಗೊಂಡು ಬರ್ತಾರೆ, ದೇವಿ ತೀರ್ಥ ಅನ್ನೋದು ಕೇಳ್ಪಟ್ಟಿದ್ದೀವಿ. ಅದಕ್ಕೆ
ಮೊದಲು ಹೋಗಿ ನಾವು ಹಾಲನ್ನು ಕೊಡೋಕ್ಕೆ ಹೋಗ್ತೀವಲ್ಲ, ಆವಾಗಲೇ ನಾವು ಚಾಮುಂಡಿ ಬೆಟ್ಟಕ್ಕೆ ಕೊಟ್ಟೋಗ್ತೀವಿ. ಅಲ್ಲೋಗಿ ಅರ್ಚನೆ ಮಾಡಿ ಆ ತೀರ್ಥ ತೊಗೊಂಬರ್ತೀವಿ. ತೀರ್ಥ ತೊಗೊಂಡು ಬಂದು ಅಲ್ಲಿಂದ ಚಾಮುಂಡೇಶ್ವರಿ ಕರಗಕ್ಕೆ ಹಸಿ Karaga ಅಂತ ಹೇಳ್ತೀವಿ. ಮೊದಲನೇ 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 ಸತಿ ಹಸಿ ಹಸಿ ವಿಗ್ರಹ ವಿಗ್ರಹ ಇಲ್ಲದೆ ವಿಗ್ರಹ ಯಾವುದೂ ರೂಪ ಇರಲ್ಲ.
ಹಾಂ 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 ಬನ್ನಿ ಹೇಳಿ, ಮಾತಾಡಿ.
ಅದಕ್ಕೆ ವಿಗ್ರಹ ಇಲ್ಲದೆ ಹಸಿ Karaga ತರ್ತೀವಿ. ಹಸಿ Karaga ತೊಗೊಂಬಂದ್ಬಿಟ್ಟು ಇಟ್ಟಿಗೆ ಕೂಡ ಒಂದು ಮೆರವಣಿಗೆ ಮಾಡಿ ಇಲ್ಲಿ ತಂದು ಇಲ್ಲಿ ಇಟ್ಬಿಡ್ತೀವಿ. ಮಧ್ಯಾಹ್ನ ಎರಡು ಗಂಟೆಗೆ ಇಲ್ಲಿಂದ ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ.
ಅಂದರೆ ಮೂರು ಗಂಟೆ ಕರೆಕ್ಟಾಗಿ ಹೊರಟು.
ಹಾಂ, ಎರಡು ಗಂಟೆಗೆ, ಎರಡು ಎರಡೂವರೆ ಅಷ್ಟೊತ್ತಿಗೆ ಹೊರಟು ಅಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನದಿಂದ ಶಕ್ತಿ ಮತ್ತು ಮಾರಮ್ಮನ ದೇವಸ್ಥಾನ ಮಾರಿಯಮ್ಮ Karaga ತರ್ತೀವಿ. ಅದು ಏನು ವಾಡಿಕೆ ಅಂದರೆ, ಇಲ್ಲಿ ಮಡಿವಾಳರು ಬಂದು ಅವರು ತವ್ರ ಮನೆ, ಮಾರಮ್ಮನಿಗೆ ತವ್ರ ಮನೆ, ಅವ್ರ ಮನೇಲಿ ಫಸ್ಟ್ ಪೂಜೆ. ಯಾರು ನಾವು ಯಾರೂ ಪೂಜೆ ಮಾಡೋಂಗಿಲ್ಲ, ಅಲ್ಲೇ ಬಂದು ಅವ್ರ ಮನೆಗೆ ಫಸ್ಟು ಪ್ರಥಮವಾಗಿ ಪೂಜೆ ಅಲ್ಲಿ ಸ್ವೀಕರಿಸಿ ತೊಗೊಂಬಂದು ಇಲ್ಲಿ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಅಲ್ಲಿ ಫಸ್ಟು ನೈವೇದ್ಯ ಮುಗಿಸಿ ಸಂಜೆ ಒಂದು ಆರು ಗಂಟೆ ಮೇಲೆ ಬಂದು ಇಲ್ಲಿ ಮ ಇದು ಮಡಿವಾಳರ ದೇವಸ್ಥಾನ, ತುಂಬ ಪುರಾತನವಾದ ದೇವಸ್ಥಾನ. ಇಲ್ಲಿ ಪ್ರಥಮ ಪೂಜೆ ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಕೆಳಮಾಡ್ಲೋಸ್ ಅಂತ ಇದೆ, ಒಂದು ಒಂದು ನಾಲ್ಕರಿಂದ ಐದು ಬೀದಿ ಇದೆ.
ಹಾಂ,
ಆ ಆ ಒಂದು ಚಿಕ್ಕ ಪೀಸ್ನ ನಾಳೆ ಅಲ್ಲೇ ಮನೆ ಮನೆಗೆ ಹೋಗಿ ಪೂಜೆ ಸ್ವೀಕರಿಸ್ತೀವಿ.
ಅಂದರೆ ಇಲ್ಲಿ ಪೂಜೆ ನಡೆಯೋದಕ್ಕೆ ದೇವ್ರಿಗೆ ಸೀರೆ ಕೊಡೋದು ಆ ಥರದ್ದು ಏನಾದ್ರು ಮಾಡ್ತಾರಾ ಹೇಗೆ?
ಹೌದು, ಇದು ಬ ಅದೇ ಹೇಳ್ದಂಗೆ ಇದು ಈ ಉತ್ಸವಕ್ಕೆ ಅದರದ್ದೇ ಆದ ಪರಂಪರೆ ಇದೆ. Karaga ಬಂದಿದ ತಕ್ಷಣವೇ ಅವರು ಮನೆ ಮನೇಲಿ ಬರ್ಮಾಡಿಕೊಂಡು ಪಾದಪೂಜೆ ಮಾಡಿ ಅರ್ಶಿನ ಕುಂಕುಮ Karaga ಅವರವ್ರದ್ದು ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಮನೆಗೆ ದೇವ್ ದೇವ್ರನ್ನ ಕೂರಿಸಿ ಅಲ್ಲಿ ಸೀರೆ ಕುಪ್ಸ ಮಡ್ಲಕ್ಕಿ ಎಲ್ಲ ತುಂಬಿ ಅವ್ರಿಗೆ ಅವ್ರ ಶಕ್ತ್ಯಾನುಸಾರ ಅವರ ಪ್ರಸಾದ ನೈವೇದ್ಯ ಮಾಡಿ ಪೂಜೆ ಮಾಡಿ ಕಳಿಸ್ಕೊಡ್ತಾರೆ ಮನೆ ಮನೆಗೆ.
ಹ್ಞೂ ಇದಿಷ್ಟು ನಾಳೆ ನಡೆಯುವಂಥ ಕಾರ್ಯಕ್ರಮ.
ಇದು ನಾಳೆ ಬಂದು ವಿಶೇಷ ಅದೇನೆ, ನಾಳೆ ವಿಶೇಷ ಬಂದು ಹಾಲನ್ನು ಕೊಡೋನು Karaga ತರೋದು. ಇನ್ನೂ ಮೂರು ದಿನ ನಾಲ್ಕು ದಿನ ಬಂದು ಇನ್ನು ಬಾ ಬಾ ಶನಿವಾರದ ಮಧ್ಯಾಹ್ನದವರೆಗೂ ಬಂದು ಶನಿವಾರದ ಮಧ್ಯಾಹ್ನದವರೆಗೂ ಇಲ್ಲಿ ಮನೆ ಮನೆ ಪೂಜೆ ನಡೆಯುತ್ತೆ. ನಾನು ಹೇಳ್ದಂಗೆ ಅವ್ರವ್ರ ಮನೇಲಿ ಕೂರಿಸಿ ಮಾಂಗಲ್ಯ ಧಾರಣೆ ಮಾಡ್ತಾರೆ, ಬಟ್ಟೆ ಸೀರೆ ಕುಪ್ಸಾಲ ಕೊಟ್ಟು ಪೂಜೆ ಮಾಡ್ತಾರೆ, ಮಡ್ಲಕ್ಕಿ ತುಂಬ್ತಾರೆ. ಇದೆಲ್ಲ ಇದು ಆರು ದಿನವೂ ನಡೆಯೋ ಕಾರ್ಯಕ್ರಮ ಇದು.
Okay, thank you thank you.
Thank you.
So ಇದಿಷ್ಟು ಇವತ್ತು ನಾಳೆ ನಡೆಯುವಂಥ ಕಾರ್ಯಕ್ರಮ.
ನಗರ ಮೆರವಣಿಗೆ ಮಾಡ್ತೀವಿ.
ಹಾಂ, ಓಕೆ. ಇದ್ರು ಅಂತ ಮಹಾರಾಜರು ಹೇಗೆ ಪೂಜೆ ಮಾಡಿಸ್ತಿದ್ರು ನೀವು ಕೇಳ್ದಂಗೆ ಇತಿಹಾಸ ಏನಂತ?
ಹ್ಞೂ ಸರ್, ಇದು ಇತಿಹಾಸ ಏನಂತ ಗೊತ್ತಾ ಸರ್? ನೂರು ವರ್ಷದ ಹಿಂದೆ ನಮಗೆ ಗೊತ್ತಿರೋ ಪ್ರಕಾರ ಆವಾಗ ನಮ್ಮ ಇಟ್ಟಿಗೆಗೂಡಲ್ಲಿ ಸುತ್ತಮುತ್ತ ಎಲ್ಲ ಪ್ಲೇಗು, ಕಾಲ್ರಾ ಅಂತ ರೋಗ ಬರ್ತಾಯಿತ್ತು. ಅದನ್ನು ಏನೇ ಒಂದು ಹೆಣ ತಗೊಂಡೋಗಿ ಅಲ್ಲಿ ಮಶಾನಕ್ಕೆ ಹಾಕಿ ಬರೋಷ್ಟರಲ್ಲಿ ಇನ್ನೊಂದು ಹೆಣ ರೆಡಿಯಾಗಿರೋದು. ಈ ಥರ ಹಿಂಗೆ ಮಾಡ್ತಾ ಇದ್ದಾಗ ಏನಾಯಿತು, ಆವಾಗ ಸ್ವಲ್ಪ ಜನ ಓ ಮನ್ನಾ ಮನ್ನಾಜಿ ಅಂತ ಒಬ್ರು ಇದ್ದರು, ಮರಾಠಿಯವರೊಬ್ಬರು.
ಹಾಂ ಹಾಂ
ಹಾಂ, ಅವ್ರೇನು ಮಾಡಿದ್ರು, ಒಂದು ಬೇವಿನ ಸೊಪ್ಪಲ್ಲಿ ಒಂದು Karaga ಮಾಡಿ ಮಾಡಿ ನಿಂತೋಯ್ತದೆ ಅಂತ ಹೇಳಿದ್ರು. ಆವಾಗ ಜನ ಅವ್ರಿಗೆ ಅಪಹಾಸ್ಯ ಮಾಡಿದ್ರು. ಆಗ ಅಪಹಾಸ್ಯ ಅದೆಲ್ಲ ನಡೀತದ ಅಂತ ಹೇಳ್ಬಿಟ್ಟು ಬಿಟ್ರು.
ಅಂದ್ರೆ ಮರಾಠಿಗರು ಯಾರೋ ಒಬ್ರು ಹೇಳಿದ
ಎಲ್ಲ ಯಾರೋ ಮನ್ನಾಜಿ ಅಂತ, ಮರಾಠಿ ಬೇಡಿ, ಮನ್ನಾಜಿ ಅಂತ ಒಬ್ಬರು.
ಮನ್ನಾಜಿ ಮನ್ನಾಜಿ ಅವ್ರು ಹೇಳಿದ್ದಕ್ಕೆ.
ಆಮೇಲೆ ಏನು ಮಾಡಿದ್ರು, ಅವ್ರು ಯಾರ ಮಾತು ಕೇಳಿದೆ ಅವರೇ ಏನು ಮಾಡಿದ್ರು, ಒಂದು ಬೇವಿನ ಸೊಪ್ಪಲ್ಲಿ ಒಂದು ಎರಡು ಹುಡುಗರನ್ನ ಮಡಿಕೊಂಡು ಒಂದು ಬೇವಿನ ಸೊಪ್ಪಲ್ಲಿ ಮಾಡಿ ಒಂದು ಮೆರವಣಿಗೆ ಮಾಡಿದ್ರು ನಮ್ಮ ಮೊಹಲ್ಲಾದಲ್ಲಿ.
ಹಾಂ.
ಮೆರವಣಿಗೆ ಮಾಡಿ ಪೂಜೆ ಮಾಡಿದ್ರು. ಮಾಡಿದಾಗ ಆವಾಗ ಒಂದು ಆ ವರ್ಷ ಸ್ವಲ್ಪ ಕಡಿಮೆ ಆಯಿತು, ಪ್ಲೇಗು ಕಾಲರ ಕಡಿಮೆ ಆಯಿತು. ಆಮೇಲೆ ಏನು ಮಾಡೋದು, ಊರು ಜನಗಳೆಲ್ಲ ಸೇರ್ಕೊಂಡು ಎಲ್ಲರೂ ಸೇರಿ ಗ್ರ್ಯಾಂಡಾಗೆ ಮಾಡವ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಚಂದ ಎತ್ತಿ ಆವಾಗ ದೊಡ್ಡದಾಗಿ ಹೂವು ಹಾಕಿ ಹಸಿ Karaga ಅಂತ ಮಾಡಿ ಅದನ್ನು ಆಗ ವಿಗ್ರಹ ಇರಲಿಲ್ಲ. ಆಮೇಲೆ ಬತ್ತಾ ಬತ್ತಾ ಹಂಗೆ ಮಾಡ್ತಾ ಬಂದರು. ಆವಾಗ ಪ್ಲೇಗು ಕಾಲರ ಬತ್ತ, ಈಗಲೂ ನಮ್ಮ ಇಟಿಗಳು ಪ್ಲೇಗು ಕಾಲರ ಇಲ್ಲ, ಈಗ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಹ್ಮ್ ಹೌದು.
ಅದು ಮಾಡ್ಕೊಂಡು ಬರ್ತಾ ಇದ್ಮೇಲೆ ಆಮೇಲೆ ಏನಾಯಿತು, ಬರ್ತಾ ಬಾ ಅದಕ್ಕೆ ವಿಗ್ರಹ ಕಲಂಕಾರ ಬರ್ತಾ ಬರ್ತಾ ಗ್ರ್ಯಾಂಡ್ ಆಗ್ತಾ ಬಂತು. ಅದಕ್ಕೆ ವಿಗ್ರಹ ಸೇರಿಸಿದ್ರು. ಫಸ್ಟು ತಲೆ ತಲೆ ಮಾತ್ರ ವಿಗ್ರಹ ಬಂತು, ಆಮೇಲೆ ಕೈ ಸೇರಿಸಿದ್ರು, ಆಮೇಲೆ ಕೈ ಕಾಲೆಲ್ಲ ಆ ವಿಗ್ರಹ ಎಲ್ಲ ಜೋರಾಗಿ ಮಾಡಿ ಬರ್ತಾ ಬರ್ತಾ ಜನಗಳು ದುಡ್ಡು ಜಾಸ್ತಿ ಕೊಡೋದ್ರಿಂದ ಗ್ರ್ಯಾಂಡಾಗಿ ಚೆನ್ನಾಗಿ ನಡ್ಕೊಂಡು ಬರ್ತಾಯಿದ್ದೆ. ಇದು Karaga ದ ಇತಿಹಾಸ.
ಹ್ಮ್ ಸರ್, ಈಗ ಇನ್ನೊಂದು ವಿಚಾರ, ಇಷ್ಟು Karaga ಗೆ ನೂರು ವರ್ಷಗಳಲ್ಲದೆ ಹಲವಾರು ವರ್ಷಗಳಿಂದ ಇತಿಹಾಸ ಇದೆ ಅನ್ನೋದು ಗೊತ್ತು
ಹ್ಞೂ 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 ಇದೆ ಇದೆ ಅದು ನಮಗೆ ಗೊತ್ತಿರೋ ಪ್ರಕಾರ ನಗರ ಮೆರವಣಿಗೆ ಆಗೋದ್ರಿಂದ ಲೆಕ್ಕ ನಮ್ಗೆ ಸಿಕ್ಕಿರೋದು.
ಸರ್. ಈ Karaga ಮಹೋತ್ಸವ ಯಾವತ್ತೂ ಕೂಡ ನಿಂತಿಲ್ವಾ ಮಧ್ಯದಲ್ಲಿ?
ಇಲ್ಲ, ಇದುವರೆಗೂ ನಿತ್ಯ ಕೊರೋನಾದಲ್ಲಿ ಮಾತ್ರ ನಮಗೆ ಗೌರ್ಮೆಂಟ್ ಪರ್ಮಿಷನ್ ಸಿಕ್ಕಿರಲಿಲ್ಲ.
ಆವಾಗ ಇಲ್ಲೇ
ಕೊರೋನಾದಲ್ಲಿ ಆವಾಗ ದೇವಸ್ಥಾನದ ಒಳಗೆ ಮಾಡಿದ್ದು, ಹೊರಗಡೆ ಹೋಗಲಿಲ್ಲ, ದೇವಸ್ಥಾನದ ಒಳಗಡೆನೇ ಮಾಡೋದು.
ಪೂಜೆ ಪುನಸ್ಕಾರ ಅದೇ ರೀತಿ ಸಾಂಸ್ಕೃತಿಕ.
ಪುರಸ್ಕಾರ ಅದೇ ಅದೇ ಸೇಮ್ ಅದೇ ಥರ ಮಾಡೋದು, ಹೊರಗಡೆ ಹೋಗಿಲ್ಲ, ದೇವಸ್ಥಾನದ ಒಳಗಡೆನೆ ಕಾಂಪೌಂಡ್ ಒಳಗಡೆನೆ ಅದು ಮಾಡೋದು ಅವಾಗ.
ಹ್ಮ್ ಇಲ್ಲಿ ಜನತೆ ಎಲ್ಲ ಬಂದು ಪೂಜೆಗೆ.
ಓ ಅಲ್ಲ ಇಲ್ಲ, ಜನತೆ ಬಂದು ಕೈ ಮುಕ್ಕೊಂಡು ಹೋದ್ರು ಅಷ್ಟೇ, ಇಲ್ಲೇ ಬಂದು ಕೈ ಮುಕ್ಕೊಂಡು ಹೋದರು. ರಿಸ್ಟ್ರಿಕ್ಷನ್ ಇತ್ತಲ್ಲ ಅವಾಗ, ಆವಾಗ ಅದು ಇಲ್ಲೇ ಬಂದು ಕೈ ಮುಕ್ಕೊಂಡು ಹೋದ್ರು.
ಹೌದು. ಹಾಂ.
ಊರು ಹೊರಗಡೆ ಪರ್ಮಿಷನ್ ಇರಲಿಲ್ಲ ನಮಗೆ, ಪೊಲೀಸ್ ಈಚೆ ಬಿಡಲಿಲ್ಲ, ಇಲ್ಲೇ ಮಾಡೋದು ಒಳಗೆ ದೇವಸ್ಥಾನ.
ಹ್ಮ್
ಅದೇ ಆ ಡೇಟಿಗೆ ನಡೀಲಿಲ್ಲ. ಸಾಮಾನ್ಯವಾಗಿ ನಮ್ಮದು Karaga ಏಪ್ರಿಲು ಮೇ ನಡೀತದೆ, ಏಪ್ರಿಲ್ ಎಂಡು ಇಲ್ಲ ಅಂದ್ರೆ ಮೇ ಬರ್ತದೆ, ಆ ವರ್ಷದಲ್ಲೇ ನಡೆಯೋದು.
ಹ್ಮ್
ಆ ಟೈಮಲ್ಲಿ ಮಾಡಲಿಲ್ಲ, ಕೊರೋನಾ ಎಲ್ಲ ಕಮ್ಮಿ ಆದಾಗ ಬಿಡಬಾರ್ದು ಅಂತ ಎರಡು ವರ್ಷ ನಮ್ಮ ಮನೆಯಲ್ಲೇ ಸಾಂಪ್ರದಾಯವಾಗಿ ದೇವಸ್ಥಾನದ ಒಳಗೇನೆ ಮಾಡೋದು.
ಸರ್, ಈಗ ದಸರಾ ಮತ್ತೆ ಮಹಾರಾಜರಿಗೆ ಎಷ್ಟು ಅವಿನಾಭಾವ ಸಂಬಂಧ ಇದೆಯೋ Karaga ಗೂ ಅಷ್ಟೇ ಸಂಬಂಧ ಇದೆ ಅಂತ ಹೇಳ್ತಾರೆ.
ಹ್ಞೂ ಹೌದು ಸರ್.
ಕ- ಮಹಾರಾಜರಿಗೂ Karaga ಗೂ
ಹ್ಞೂ, ಮಹಾರಾಜರಿಗೆ ಆವಾಗ ಇದು ಮಾಡ್ತಾಯಿದ್ರು ಸರ್. ಆವಾಗ ದೇವಸ್ಥಾನ ಮಾಡ್ತಾಯಿದ್ದಾಗ ಜೋಪಡಿ ಒಳಗೆ ಮಾಡ್ತಾಯಿದ್ದಿದ್ದು.
ಅವರೇ Mysuru Karaga ಅಂತ ಕರೀರಿ.
ಈ ದೇವಸ್ಥಾನದಲ್ಲಿ ಜೋಪಡಿ ಒಳಗೆ ಮಾಡ್ತಾಯಿದ್ದು. ಅವಾಗ ಮಹಾರಾಜರೆಲ್ಲ ಬಂದು ಮಾಡ್ತಾಯಿದ್ರು. ಮಾಡ್ಬಿಟ್ಟು ಆವಾಗ ಮಹಾರಾಜರು ಅವರೆಲ್ಲ ಸೇರಿಕೊಂಡು ಇದು ಬಿಡು ಜೋಪಡಿ ಬೇಡ, ಯಾರೋ ಒಂದು ಇದು ಮಾಡೋಣ ಅಂತ ಒಂದು ಶಂಕುಸ್ಥಾಪನೆ ಮಾಡವ, ಒಂದು ದೇವಸ್ಥಾನ ಥರ ಮಾಡವ ಅಂತೇಳಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ದೇವಸ್ಥಾನ ಶಂಕುಸ್ಥಾಪನೆ ಮಾಡಿದ್ರು.
ಮಹಾರಾಜರು ಅಂದ್ರೆ ಯಾವ ಮಹಾರಾಜರು?
ಅದು ಮೋಸ್ಟ್ಲಿ ಜಯಚಾಮರಾಜೇಂದ್ರ ಒಡೆಯರು
ಜಯಚಾಮರಾಜೇಂದ್ರ
ಹಾಂ ಹಾಂ
ಅವ್ರು ಬಂದು ಇಲ್ಲಿ ಇದೆ ಕಲ್ಲಿದೆ ಅವ್ರು ಬಂದು ಮಾಡಿಬಿಟ್ಟು ಹೋದರು.
ಹಾಂ.
ಮಾಡೋದ್ಮೇಲೆ ಆಮೇಲೆ ಏನಾಯ್ತು, ಆ್ಯಕ್ಚುಲಿ ಇದು ಮಾರಿಯಮ್ಮ ಅಂತ ನಮ್ಮ ಮಾಡಿದ್ದು ಅವಾಗ ದೇವಸ್ಥಾನ. ಅವಾಗ ಮಹಾರಾಜರು ಬಂದು ಏನು ಮಾಡಿದ್ರು, ಇಲ್ಲಿ ಮಾರಿಯಮ್ಮ ಇಲ್ಲೇ ಇದೆಯಲ್ಲಪ್ಪ, ಬೇಡ ಇದನ್ನು ರೇಣುಕಾದೇವಿ ಅಂತ ಮಾಡಿ ಅಂತೇಳಿ ರೇಣುಕಾದೇವಿ ಅಂತ ಮಾಡಿದ್ರು. ಮಾಡಿ ಆ ದೇವಸ್ಥಾನನೇ ಇದು.
ಅಂದ್ರೆ ಅವರೇ Mysuru Karaga ಅಂತ ಹೆಸರು.
ಹಾಂ ಹ್ಞೂ ಶಂಕುಸ್ಥಾಪನೆ ಮಾಡಿದ್ರು, ಅವ್ರ ಹೆಸರು ಅವರೇ ಇಟ್ಟಿದ್ದು.
ಅವರೇ ಇಟ್ಟಿದ್ದು.
ಇಟ್ಟು ಅವ್ರು ಬಂದು ಪೂಜೆ ಗೀಜೆ ಮಾಡಿ ಅವರು ಸ್ವಲ್ಪ ಕಾಣಿಕೆ ಎಲ್ಲ ಕೊಟ್ಟಿದ್ದಾರೆ ಅವರು. ಆಮೇಲೆ ಊರು ಜನಗಳೆಲ್ಲ ಸೇರಿ ದುಡ್ಡು ಕಾಸು ಕೊಟ್ಟು ದೇವಸ್ಥಾನ ಆಯಿತು. ದೇವಸ್ಥಾನ ಆಗಿ ಮಧ್ಯದಲ್ಲಿ ತಿರ್ಗಾ ನಿಂತೋಗ್ಬಿಡ್ತು ಆವಾಗ. ತಿರ್ಗಾ ಆಮೇಲೆ ಎಂಬತ್ತಾರರಲ್ಲಿ ಆವಾಗ ನಾವುಗಳು ಬಂದವರು, ಆವಾಗ ಎಂಬತ್ತಾರು ನಾವೆಲ್ಲ ಬಂದು ಎಲ್ಲ ಸೇರಿ ಕುಂಭಾಭಿಷೇಕ ಮಾಡಿ ಅಲ್ಲಿಂದ ಆಚೆ ದೇವಸ್ಥಾನ ಚೆನ್ನಾಗಿ ನಡ್ಕೊಂಬರ್ತಾಯಿದ್ದೆ.
ಹಾಂ.
ಅದಕ್ಕೆ ಮುಂಚೆ ಸಿಂಪಲಾಗಿ ನಡೆಯೋದು. ಈಗ ಭಕ್ತಾದಿಗಳು ಭಕ್ತಾದಿಗಳು ಚೆನ್ನಾಗಿ ಪೂಜೆ ಪುರಸ್ಕಾರ ಮಾಡ್ತಾರೆ, ದಾನಿಗಳು ಉಟ್ಕೊಂಡಿದ್ದಾರೆ ಜಾಸ್ತಿ, ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಲೈಟು ಗೀಟು ಚಪ್ರ ಎಲ್ಲ ಗ್ರ್ಯಾಂಡಾಗಿ ಆಗ್ತದೆ. ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಊಟ ಗೀಟ ಎಲ್ಲ ಚ ಅವಾಗೆಲ್ಲ ದುಡ್ಡಿರಲಿಲ್ಲ, ಕಷ್ಟ ಜನಗಳಿಗಿಲ್ವೇ. ಈಗ ಚೆನ್ನಾಗಿ ನಡೀತಾ ಇದೆ ಎಲ್ಲ.
ಎಷ್ಟು ದಿನ ನಡೆಯುತ್ತೆ?
ಇದು ಆರು ದಿನ ಐದು ದಿನ ನಡೀತಾ ಇತ್ತು. ಫಸ್ಟು ಮೂರು ದಿನ ಅಷ್ಟು ನಡೀತು. ಆಮೇಲೆ ಪೂಜೆಗೆಲ್ಲ ಜಾಸ್ತಿ ಆದಮೇಲೆ ಆಮೇಲೆ ಐದು ದಿನ ಆಯಿತು. ಈಗ ಇನ್ನೂ ಪೂಜೆಗಳಿದಾದ್ಮೇಲೆ ಈಗ ಆರು ದಿನ ನಡೀತಾ ಇದೆ. ಈಗ ಆರು ದಿನ ನಡೀತದೆ. ಈಗ ಎಲ್ಲ ಮನೇಲಿ
ಹ್ಞೂ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ Mysuru ಜನತೆಗೆ?
ಎಲ್ಲ ಚೆನ್ನಾಗಿ ಮಾಡ್ತಾರೆ, ಶಾಂತಿಯಾಗಿ ಮಾಡಿ ಅಂತ ಹೇಳೋದು ಸರ್.
ಹೊರಗಡೆ ಊರಿಂದೆಲ್ಲ,
ಅಲ್ಲ, ಇಲ್ಲಿ ಬರಬೇಕು ಅಂದ್ಕೊಂಡಿರೋರು ನೋಡ್ತಾ ಇರೋರ್ಗೆ.
ಹಾಂ, ಬಂದರೆ ಒಳ್ಳೇದಾಗುತ್ತೆ ಸರ್ ಅವ್ರಿಗೆ. ಮಳೆ ಬೆಳೆ ಅದು ಕೇಳಿ ಮಕ್ಕಳಾಗದೇ ಇದ್ದವ್ರಿಗೆ, ಮದುವೆ ಆಗದೆ ಇದ್ದವ್ರಿಗೆ ಎಲ್ಲ ಇಲ್ಲಿ ಹರಕೆ ಕಟ್ಕೊಂಡ್ರೆ ಎಲ್ಲ ನಡೀತದೆ ಸರ್ ಇಲ್ಲಿ. ಹ್ಞೂ
ಇಂಗ್ಲೆಂಡಿಂದ ಎಲ್ಲ ದುಡ್ಡು ಕಳಿಸಿದ್ದಾರೆ.
ತಮ್ಮ
ಹಾಂ, ಅದು ಅದು ಡೊನೇಷನ್, ಆ ಡೊನೇಷನ್ ಎಲ್ಲ ಫಾರಿನ್ದೆಲ್ಲ ದುಡ್ಡೆಲ್ಲ ಕಳಿಸ್ತಾರೆ ಸರ್. ಇಲ್ಲೂ ಬರ್ತದೆ ಎಲ್ಲ ದುಡ್ಡೆಲ್ಲ ಕಳಿಸ್ ಜನಗಳ ದುಡ್ಡಿಂದಲೇ ನಡೀತಾ ಇರೋದು ಇದು.
ತಮ್ಮ ಹೆಸರು ಸರ್?
ಶಿವಪ್ರಕಾಶ್ ಅಂತ ಪ್ರಧಾನ ಕಾರ್ಯದರ್ಶಿ.
ಎಷ್ಟು ವರ್ಷದಿಂದ ಸರ್?
ನಾನು ನಲವತ್ತು ವರ್ಷದಿಂದ ಇದ್ದೀನಿ ಸರ್ ಇಲ್ಲಿ.
ಓಕೆ, ಸದ್ಯ ಇವತ್ತು ನಾಳೆ ನಡೆಯುವಂಥ ಕಾರ್ಯಕ್ರಮದ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇನ್ನು ನಡೆಯುವಂಥ Karaga ಏನು ನಡೀತಾ ಇದೆ, ಇಷ್ಟು ಮುಂದಿನ ದಿನಗಳಲ್ಲಿ ನಡೀತಾ ಇದೆ ಈ ಒಂದು ಸ್ಥಳದಲ್ಲಿ, ಅದ್ರ ಬಗ್ಗೆ ಪ್ರತಿದಿನ ಬಂದು ನಾವು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಆ ಮಾಹಿತಿಗಾಗಿ ನಮ್ಮ Nannuru Mysuru ಮಾಧ್ಯಮವನ್ನು ವೀಕ್ಷಿಸ್ತಾರೆ ಅಂತ ಹೇಳ್ತಾ ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.